ನಮಸ್ಕಾರ, ನಾನು ನಿಮ್ಮ ಸುಧೀಂದ್ರ ಭಟ್, ಜ್ಯೋತಿಷ್ಯರು ಹಾಗೂ ದೈವತ್ವ ಪಾರಂಪರಿಕ ಮಾರ್ಗಸೂಚಕರು. ಇವತ್ತಿನ ಈ ಒಂದು ವಿಡಿಯೋ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲಿಯೂ ಒಂದು ಬದಲಾವಣೆ ತರ್ತಕ್ಕಂತಹ ಒಂದು ವಿಡಿಯೋ ಆಗಿದೆ. ಯಾಕೆ ಅಂತ ಹೇಳಿದರೆ, ಎಲ್ಲರಿಗೂ ಒಂದು ಸಂಶಯ ಇರುತ್ತೆ, ನಮ್ಮ ಮನೆಯಲ್ಲಿ ಯಾಕೆ ಒಂದು ಕಾರ್ಯಗಳು ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳು ನಡೀತಾ ಇಲ್ಲ ಗುರುಗಳೇ, ಮತ್ತು ನಮ್ಮ ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡಿದ್ರೂ ಫೇಲ್ ಆಗ್ತಾ ಇದೆ, ವಿಫಲರಾಗ್ತಾ ಇದ್ದೀವಿ, ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ದುಡಿಮೆಯಿಂದ ಆಗ್ತಾ ಇಲ್ಲ, ಯಾವುದೇ ಒಂದು ವಿಚಾರದಲ್ಲಿ ಅಭಿವೃದ್ಧಿನೇ ಆಗ್ತಾ ಇಲ್ಲ, ಮನೆಯಲ್ಲಿ ಎಲ್ಲ ಯೋಗ ಇದೆ, ಯೋಗ್ಯತೆ ಇದೆ, ಎಲ್ಲರಿಗೂ ಒಳ್ಳೆ ರೀತಿಯಿಂದ ದುಡಿಯುವಂಥ ಸಾಮರ್ಥ್ಯ ಇದೆ, ಎಲ್ಲನೂ ಇದೆ, ಆದರೂ ಕೂಡ ಇದು ಕೆಲಸ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಮುಖ್ಯವಾದಂತಹ ಒಂದು ಮೂಲವಾದಂತಹ ಒಂದು ಸಮಯ, ಒಂದು ವಿಚಾರ ಯಾಕೆ, ಏನು, ಹೇಗೆ ಅಂತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳಬೇಕು ಅಂತ ಹೇಳಿ ಈ ಒಂದು ವಿಚಾರದಲ್ಲಿ ಮಾತನಾಡಲಿಕ್ಕೆ ಬಂದಿದ್ದೀನಿ. ಮುಖ್ಯವಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ದುಡಿಮೆ, ಯಾವುದೇ ಒಂದು ವಿಚಾರದಲ್ಲಿ, ಯಾವುದೇ ಇದರಲ್ಲಿನೂ ಸಹಿತ ಎಲ್ಲ ಸರಿ ಇದೆ, ಆದರೆ ಅಂತಕ್ಕಂತಹ ಒಂದು ಶಬ್ದ ಬಹಳಷ್ಟು ಕಠಿಣವಾದದ್ದು. ಮತ್ತು ಆದರೆ ಅಂತಕ್ಕಂತಹ ಒಂದು ಪದ ಏನಿದೆ, ಇದಕ್ಕೆ ಉತ್ತರಗಳು ಯಾಕೆ, ಏನು, ಹೇಗೆ ಅಂತಕ್ಕಂತಹ ರೀತಿಯಲ್ಲಿ ಉತ್ತರಗಳನ್ನು ಪಡ್ಕೊಳ್ಬಹುದು. ಒಂದು ಮನೆಯಲ್ಲಿ ಏನಾದರೂ ಮಾಟ ಮಂತ್ರ ಆಗಿದೆಯಾ ಅಂತ ಯಾರಿಗಾದರೂ ಒಬ್ಬರಿಗೆ ಅದರ ಒಂದು ತಿಳುವಳಿಕೆ ಬಂದ್ಬಿಡುತ್ತೆ. ಮನೆಯಲ್ಲಿ ಮಾಟ ಮಂತ್ರ ಆಗಿದ್ದರೆ, ಮನೆ ಮೇಲೆ ಮಾಟ ಮಂತ್ರ ಆಗಿದೆ ಅಂತ ಹೇಳಿದರೆ ಮುಖ್ಯವಾಗಿ ತಿಳಿಯೋದು, ಮುಖ್ಯವಾಗಿ ಗಮನಕ್ಕೆ ಬರುವುದು ಮನೆಯ ಹಿರಿಯ ವ್ಯಕ್ತಿಗೆ. ಮನೆಯ ಹಿರಿಯ ವ್ಯಕ್ತಿಗೆ ಆ ಸಂಶಯ ಮೂಡಿತು ಅಂದ ತಕ್ಷಣದಲ್ಲಿ ಒಂದು ವಿಚಾರ ಮಾಡಬೇಕು. ಅದೇನು ಅಂತ ಹೇಳಿದರೆ, ಸಿಂಪಲ್ಲಾಗಿ, ಸರಳವಾಗಿ, ಮತ್ತು ಈ ಒಂದು ವಿಡಿಯೋ ತುಂಬ ಸಮಯ ತುಂಬ ಕಡಿಮೆ ಅಲ್ಲಿ ಒಂದು ಶಾರ್ಟಾಗಿ ಮುಗಿಸ್ಕೊಟ್ಬಿಡ್ತೇನೆ. ಏನು ಮಾಡಿ ಅಂತ ಹೇಳಿದರೆ, ಸರಳವಾಗಿ ಒಂದು ಕೆಂಪು ಬಟ್ಟೆ ತೆಗೆದುಕೊಳ್ಳಿ, ಅದರಲ್ಲಿ ಬಿಳಿ ಸಾಸಿವೆಯನ್ನು ಹಾಕಿಬಿಟ್ಟು ನಾಲ್ಕು ಮೂಲೆಗಳಿಗೆ ನಾಲ್ಕನ್ನು ಕಟ್ಬಿಡಿ. ಇದರಿಂದ ಒಂಬತ್ತು ದಿನಗಳಲ್ಲಿ ನಿಮ್ಮ ಸಕಲ ಎಲ್ಲ ರೀತಿಯ ಸಮಸ್ಯೆಗಳು ದೂರ ಆಗಿ, ಮಾಟಮಂತ್ರ ಮಾಡಿಸಿರುವಂತಹದ್ದು ವಿಚಾರ ನಿಜ ಆಗಿದ್ದರೆ ಮಾತ್ರ ಎಲ್ಲ ದೂರ ಆಗಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗ್ತಕ್ಕಂತಹ ವಿಚಾರವನ್ನು ನಿವಾರಣೆಯಾಗಿ ಅಭಿವೃದ್ಧಿಯ ಕಡೆಗೆ ನಿಮ್ಮ ಮನೆ ಸಾಗ್ತದೆ.
ಆಯಿತು ಗುರುಗಳೇ, ನೀವು ಹೇಳಿದ ಪ್ರಕಾರ ನಾವು ಮಾಡಿದ್ವಿ. ಬಿಳಿ ಸಾಸಿವೆಯನ್ನು ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ನಾಲ್ಕು ದಿಕ್ಕಿಗೆ ನಾಲ್ಕು ಮೂಲೆಗೆ ಅದನ್ನು ಕಟ್ಟಿದ್ವಿ, ಆದಾಗ್ಯೂ ಸಹಿತವಾಗಿಯೂ ನಮಗೆ ಆಗಲಿಲ್ಲ ಅಂತ ಹೇಳಿದರೆ ನಮ್ಮನ್ನು ನೇರವಾಗಿ ಸಂಪರ್ಕ ಮಾಡಿ, ನಮ್ಮನ್ನು ನೇರವಾಗಿ ದೂರವಾಣಿ ಮೂಲಕ ಫೋನ್ ಮಾಡುವುದರ ಮುಖಾಂತರ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಪಡೆದುಕೊಳ್ಳಿ ಅನ್ನುವಂತಹ ಒಂದು ದೃಷ್ಟಿಯಿಂದ ಈ ವಿಡಿಯೋ ಮಾಡಿ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ದಯಮಾಡಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳನ್ನು ಪಡ್ಕೊಳ್ಳಿ, ಸೂಕ್ತವಾದಂತಹ ಸಲಹೆಯನ್ನು ಪಡ್ಕೊಳ್ಳಿ. ಈ ನಾವು ಹೇಳ್ತಕ್ಕಂತಹ ಒಂದು ವಿಡಿಯೋ ನಿಮಗೆ, ನಾವು ಹೇಳ್ತಕ್ಕಂತಹ ಒಂದು ಸರಳವಾದಂತಹ ಪರಿಹಾರ ನಿಮಗೇನಾದರೂ ತಿಳಿಯದೆ ಹೋದರೆ, ಯಾವುದೇ ಒಂದು ವಿಚಾರದಲ್ಲಿ ಸಂದೇಹಗಳಿದ್ದರೆ ಆ ಸ ಪರಿಹಾರಗಳನ್ನು ಮಾಡಿಯೂ ಸಹಿತ ನಿಮ್ಮ ಪ್ರಾಬ್ಲಮ್ಮು, ನಿಮ್ಮ ಸಮಸ್ಯೆ ಸಮಸ್ಯೆಯಾಗೇ ಉಳಿದಿದೆ ಅನ್ನೋದಾದರೆ ನೇರವಾಗಿ ಯಾವುದೇ ಹಿಂಜರಿಕೆ ಇಲ್ಲದಂತೆ ನಂಬಿಕೆಯಿಂದ ಶ್ರದ್ಧೆಯಿಂದ ನಮ್ಮನ್ನು ಸಂಪರ್ಕಿಸಿ ಖಂಡಿತವಾಗಿ ಅದರ ಬಗ್ಗೆ ಸೂಕ್ತವಾದಂತಹ ಒಂದು ಪರಿಹಾರವನ್ನು ನಾವು ಹೇಳಲಿಕ್ಕೆ ಸದಾ ಸಿದ್ಧರಿರ್ತೇವೆ ಅಂತ ತಿಳ್ಕೊಂಡು ಅನ್ನುವಂತಹ ವಿಚಾರವನ್ನು ನಿಮಗೆ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.